ನಮಸ್ತೆ, Prabhavathi D M ಕಡೆಯಿಂದ ಎಲ್ಲ ಧ್ಯಾನಿಗಳಿಗೂ, ಭೂಮಂಡಲದ ಮೇಲಿರೋ ಧ್ಯಾನಿಗಳಿಗೆ, ವಿಶ್ವದಲ್ಲಿರೋ ಧ್ಯಾನಿಗಳಿಗೆ, ಬ್ರಹ್ಮಾಂಡದಲ್ಲಿರೋ ಧ್ಯಾನಿಗಳಿಗೆ, ಮೂಲೆ ಮೂಲೆಯಲ್ಲಿ ಇರೋಂತಹ ಧ್ಯಾನಿಗಳಿಗೆ ಎಲ್ಲರಿಗೂ ನನ್ನ ಆತ್ಮ ಪ್ರಣಾಮಗಳು. ಈ ಕನ್ನಡತಿ, ಕಸ್ತೂರಿ ಕನ್ನಡತಿ, ಕನ್ನಡದ ಹೆಣ್ಮಗಳು ನಾನು. ಸಾವಿರಾರು ಮುದ್ರೆಗಳು ಬರ್ತಾಯಿದೆ, ಅದನ್ನು ನಾನು ಈ ಜನಸಮೂಹಕ್ಕೆ ಅವಶ್ಯಕತೆ ಇರೋರಿಗೆ ಕೊಡಬೇಕು ಅಂತ ಕೊಡ್ತಾಯಿದ್ದೀನಿ. ಶುರು ಮಾಡಿದ್ದೀನಿ ಆಗಲೇ. ಬಟ್ ಆಗ್ತಾ ಇರೋದೇನು ಅಂದರೆ, ಕೆಲವು ಕೆಲವರು ನಾನು ಎಡಗೈ ಅಂತ ಹೇಳಿದ್ರೆ, ಲೆಫ್ಟ್ ಹ್ಯಾಂಡ್ ಬಾಯಿ ಅಂತ ಹೇಳಿದ್ರೆ ಸರಿಯಾಗಿ ಗೊತ್ತಾಗ್ತಾ ಇಲ್ಲ, ನನ್ನ ಆಪೋಸಿಟಲ್ಲೇ ತೊಗೊಂಡ್ಬಿಡ್ತಾರೆ. ಆವಾಗ ಅದು ಅವರು ತಪ್ಪನ್ನು ತೊಗೊಂಡಿರ್ತಾರೆ. ಅದಕ್ಕೆ ನಾನೇನು ಮಾಡಿದ್ದೀನಿ, ಎಡಗೈ ಅಂತಂದರೆ ಅದಕ್ಕೆ ಲೆಫ್ಟ್ ಹ್ಯಾಂಡ್ ಎಲ್ ಅಂತ ಬರೆದಿರ್ತೀನಿ, ಅದು ಏನಾದರೂ ಒಂದು ಮಾರ್ಕ್ ಹಾಕಿರ್ತೀನಿ. ಬಾಯಿ ಈ ಕೈನ ತೊಗೊಳ್ಬೇಕು, ನಿಮ್ಮ ಆಪೋಸಿಟಲ್ಲಿ ಬರುತ್ತೆ, ಅದನ್ನು ತೊಗೊಳ್ಬೇಕು. ಆವಾಗ ಅದು ಎಡಗೈ ಆಗುತ್ತೆ. ನಾನು ಎಡಗೈ ಅಂದ ತಕ್ಷಣ ನೀವು ಎಡಗೈಯನ್ನು ಎತ್ಕೊಳ್ಬೇಕು. ನನ್ನ ಇಂಟೆನ್ಷನ್ನು ಏನಂತಂದರೆ, ಯಾರ್ಯಾರು ಮಾನವ ಕುಲ ಇದೆ, ಎಲ್ಲೆಲ್ಲಿ ಇದೆ, ಭೂಮಿಯಲ್ಲಿ ಅಡಗಿದೆ, ಅವ್ರಿಗೆಲ್ಲರಿಗೂ ತಲುಪಲಿ ಅನ್ನೋ ಇಂಟೆನ್ಷನಿಂದ ಈ ವಿಡಿಯೋಗಳನ್ನೆಲ್ಲ ಬಿಡ್ತಾಯಿದ್ದೀನಿ. ಬಂದಿರೋದನ್ನೆಲ್ಲ ನಾನೇ ಇಟ್ಕೊಂಡು ಏನು ಮಾಡಬೇಕು? ಈ ತುಂಬ ಬಂದಿರೋ ದುಡ್ಡುಗಳ್ನ ಸ್ವಿಸ್ ಬ್ಯಾಂಕಲ್ಲಿ ಇಟ್ಕೊಂಡು ಅದು ಅಲ್ಲೇ ಬಿದ್ದಿರುತ್ತೆ, ಇವರಿಲ್ಲೇ ಸತ್ತೋಗಿರ್ತಾರೆ. ತಿನ್ನೋಕೆ ಒಂದಿಡೀ ಅನ್ನ ಕೊ ತಿನ್ನೋದನ್ನು ತಿನ್ನೋದು ಬಿಟ್ಟು ಅಥವಾ ಬೇರೆಯವ್ರಿಗೆ ದಾನನೂ ಮಾಡಲ್ಲ, ಹಂಗಾಗೋಗ್ಬಿಡುತ್ತೆ. ಸೊ ಹಾಗಾಗ್ಕೂಡ್ದು ನಂದು. ನನಗೆ ಬರೋಂಥ ಮುದ್ರೆಗಳು, ಬ್ರಹ್ಮಾಂಡ ಕೊಟ್ಟಿರೋಂಥ ಮುದ್ರೆಗಳನ್ನು ನಿಮ್ಮವ್ರಿಗೆ ಎಲ್ಲ ಬಿಡ್ತೀನಿ. ನನಗೆ ಇನ್ನೂ ಕ್ಯೂ ಆರ್ ಕೋಡ್ ತೊಗೊಳಕ್ಕೆ ಗೊತ್ತಿಲ್ಲ, ಅಕಸ್ಮಾತ್ ತೊಗೊಳಕ್ಕೆ ಗೊತ್ತಾದಾಗ ಯಾವಾಗಾದರೂ ಅದನ್ನು ಕೂಡ ಹಾಕ್ತೀನಿ. ನನಗೆ ಇನ್ನೂ ಬುಕ್ಕು ಪ್ರಿಂಟ್ ಹಾಕೋದಕ್ಕೆ, ಸಿ ಡಿ ಮಾಡೋದಕ್ಕೆ ನಿಮ್ಮಿಚ್ಛೆ ಇದ್ದಲ್ಲಿ ನೀವೇನಾದರೂ ಸಹಾಯ ಮಾಡ್ಬೋದು. ಇಲ್ಲದಿದ್ರೆ ಯಾವುದನ್ನು ಹಣಕ್ಕೋಸ್ಕರ ನಾನು ಮಾಡ್ತಾಯಿಲ್ಲ, ಮಾನವ ಕುಲದ ಉದ್ಧಾರಕ್ಕೋಸ್ಕರ ಅಂತ ಮಾಡ್ತಾ ಇರೋದು. ಇದು ಬ್ರಹ್ಮಾಂಡ ನನಗೆ ಕೊಟ್ಟಿರೋಂತಹ ಕಾರ್ಯ, ಅದರ ನಿಮಿತ್ತ ನಾನು ಈ ಕೆಲಸಗಳನ್ನೆಲ್ಲ ಮಾಡ್ತಾಯಿದ್ದೀನಿ. ಸರಿಯಾಗಿ ತಲುಪಬೇಕು ಅನ್ನೋದೊಂದೇ ನನ್ನ ಇಂಟೆನ್ಷನ್ ಇರೋದು. ಏನಾಗುತ್ತೆ ಅಂದರೆ, ಅಕಸ್ಮಾತ್ ನಿಮಗೆ ಗೊತ್ತಾಗಲಿಲ್ಲ, ತಪ್ಪು ಮುದ್ರೆಗಳನ್ನು ಹಾಕ್ಕೊಂಡ್ಬಿಟ್ಟಿರ್ತೀರ. ನಾನು ಈ ಕಡೆ ತೋರಿಸಿದ್ರೆ ನೀವು ನನ್ನ ಎದುರುಗಿರೋದೇ ತೊಗೊಂಡ್ಬಿಟ್ಟಿರ್ತೀರ, ಆಪೋಸಿಟ್ ಲೈನಲ್ಲಿ ತೊಗೊಳ್ಬೇಕು ಅಂತ ಗೊತ್ತಾಗಲಿಲ್ಲ, ಆವಾಗಲೂ ಏನೂ ವ್ಯತ್ಯಾಸ ಆಗಲ್ಲ. ಇವಾಗ ಹೇಗೆ ಒಂದು ಬ್ಯಾಟ್ರಿ ತೊಗೊಂಡು ಅದಕ್ಕೆ ಪಾಸಿಟಿವ್ ನೆಗೆಟಿವ್ ಗೊತ್ತಿಲ್ದಂಗೆ ನೆಗೆಟಿವ್ಗೆ ಪಾಸಿಟಿವೇ ಹಾಕಬೇಕು. ಅದನ್ನು ಬಿಟ್ಬಿಟ್ಟು ನೆಗೆಟಿವ್ ನೆಗೆಟಿವ್ ಪಾಸಿಟಿವ್ ಪಾಸಿಟಿವ್ ಹಾಕ್ಬಿಟ್ರೆ ಬ್ಯಾಟ್ರಿ ಬ್ಯಾಟ್ರಿ ಹತ್ಕೊಳ್ಳಲ್ಲ ಅಷ್ಟೇ, ಉರಿಯೋದಿಲ್ಲ ಅಷ್ಟೇ, ಬೆಳಕು ಬರೋದಿಲ್ಲ ಅಷ್ಟೇ. ಇಲ್ಲೂ ಅಷ್ಟೇ, ಮುದ್ರೆಗಳಲ್ಲೂ ಅಷ್ಟೇ ಆಗಿರೋದು. ಆಮೇಲೆ ಕಿವಿಲೇನು ಹಾಕ್ಕೊಂಬಂದಿದ್ದೀನಿ, ಏನು ಸೀರೆ ಉಟ್ಕೊಂಡು ಬಂದಿದ್ದೀನಿ ನೋಡಿ, ತಪ್ಪಿಲ್ಲ, ಆದರೆ ನನಗೆ ಅಷ್ಟೊಂದು ಟೈಮ್ ಇರೋದಿಲ್ಲ. ಇಲ್ಲ ಅಂತಲ್ಲ, ನಾನು ಅದಕ್ಕೆ ಅರ್ಧ ಗಂಟೆ ಒಂದು ಗಂಟೆ ಎಲ್ಲ ತೊಗೊಂಡೋದ್ರೆ ನಾನು ಏನು ಬಂದು ಕೆಲಸ ಮಾಡಬೇಕು ಅಂತ ಇದ್ದೀನಿ. ನನಗೇನು ಬ್ರಹ್ಮಾಂಡ ಈ ಕೆಲಸನ ನೀನು ಮಾಡಮ್ಮ ಅಂತ ಹೇಳಿದೆ, ಅದನ್ನೆಲ್ಲ ನಾನು ಡ್ರೆಸ್ ಮಾಡ್ಕೊಳ್ಳೋದಕ್ಕೆ ಅದಕ್ಕೆ ಇದಕ್ಕೇನೋ ಉಪಯೋಗಿಸ್ಬಿಟ್ರೆ ತುಂಬ ಟೈಮ್ ವೇಸ್ಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ನೀವು ನಾನು ಏನು ಹಾಕ್ಕೊಂಡು ಬಂದಿದ್ದೀನಿ ಅಥವಾ ಕ ಕಲರ್ನ ನಾನು ಬೇರೆ ಬೇರೆ ಕಲರ್ ಏನಕ್ಕೆ ಹಾಕ್ಕೊಂಬಂದಿದ್ದೀನಿ ಅಂದರೆ, ಒಂದು ಡಾರ್ಕ್ ಕಲರ್ ಇದ್ದರೆ ಅದು ಎಡಗೈ ಅಂತ ಗೊತ್ತಾಗಲಿ, ಲೈಟ್ ಕಲರ್ ಇದ್ದರೆ ಅದು ಬಲಗೈ ಅಂತ ಗೊತ್ತಾಗಲಿ. ಡಾರ್ಕ್ ಕಲರ್ ಇರೋ ನೈಲ್ ಪಾಲಿಶು, ಉಂಗುರ ಹಾಕ್ಕೊಂಡಿರೋದು, ಬಳೆ ಹಾಕ್ಕೊಂಡಿರೋದು ಅದು ಎಡಗೈ. ಅದು ನಿಮಗೋಸ್ಕರ, ನಿಮಗೆ ಗೊತ್ತಾಗಲಿ, ನೀವು ಕರೆಕ್ಟಾಗಿ ಹಾಕ್ಕೊಳ್ಳಿ ಅನ್ನೋ ಉದ್ದೇಶದಿಂದ ನಾನು ಅದನ್ನು ಮಾಡ್ಕೊಂಡು ಬಂದಿರ್ತೀನಿ.
ಸೊ ಹಾಗಾಗಿ ಯಾವಾಗಲೋ ಒಂದು ಸರಿ ನನಗೆ ಟೈಮ್ ಸಿಕ್ಕಿದ್ರೆ, ಮೂಡಿದ್ರೆ ನಾನು ಮಾಡ್ಕೊಂಡು ಬರ್ತೀನಿ. ಇಲ್ಲಾಂದರೆ ನನ್ನ ನನ್ನ ಇಂಟೆನ್ಷನ್ ಎಲ್ಲನೂ ನನಗೆ ಏನು ಮುದ್ರೆಗಳು ಬಂದಿದೆಯೋ ಅದು ಆದಷ್ಟು ಬೇಗ ಜನಗಳಿಗೆ ತಲುಪಬೇಕು. ಇನ್ನು ಬುಕ್ ಬರೆಯೋದಿದೆ, ಆಟೋಬಯೋಗ್ರಫಿ ಬರೆಯೋದಕ್ಕೆ ಕೂಡ ಮೆಸೇಜ್ ಕೊಡ್ತಾ ಇದ್ದಾರೆ, ನೀನು ಬರಿಬೇಕು ಅಂತ. ಅದನ್ನು ಏನಕ್ಕೆ ಬರಿತೀನಿ ಅಂತಂದರೆ, ಜನಗಳು ನನ್ನ ಈ ಥರ ಎಲ್ಲ ಮುದ್ರೆಗಳು ಬರ್ತಾ ಇದೆ, ಭಗವ ಪರಮಾತ್ಮಗಳನ್ನು ಕಾಣ್ತಾ ಇದ್ದಾರೆ, ಮಾತಾಡಿಸ್ತಾ ಇದ್ದಾರೆ, ಬೇರೆ ಲೋಕದವ್ರ ಜೊತೆಗೆ ಕನೆಕ್ಟ್ ಆಗಿದ್ದಾರೆ, ಮತ್ತು ಫ್ಲೈಯಿಂಗ್ ಆಬ್ಜೆಕ್ಟ್ಸ್ಗಳು ಕಾಣ್ತಾ ಇರುತ್ತೆ, ಅದೆಲ್ಲ ಗೊತ್ತಾಗ್ಬಿಟ್ರೆ ಅವರು ಅವ್ರದ್ದೇ ಆದ ಕತೆಗಳನ್ನ ಸೃಷ್ಟಿ ಮಾಡಿ ಹೇಳೋದಕ್ಕೆ ಶುರುವಾಗ್ಬಿಡ್ತಾರೆ. ಅದು ಖಂಡಿತ ನನಗೆ ಇಷ್ಟ ಇಲ್ಲ. ನನಗೆ ಏನು ನಡೆದಿದೆ, ನನ್ನ ಜೀವನ ಹೇಗೆ, ನಾನು ಹುಟ್ಟಿದ ದಿವಸ ನಮ್ಮ ತಾಯಿ ನನಗೆ ಏನು ಹೇಳಿದರು, ಈ ಥರ ಆಯ್ತಮ್ಮ ಅಂತ ಅಲ್ಲಿಂದ ಇಟ್ಕೊಂಡು ಸಾಕಷ್ಟು ಕಡೆ ಡೇಟ್ಗಳು ಸರಿಯಾಗಿಲ್ಲ ನಂದು. ಯಾಕೆಂದರೆ ನಮ್ಮ ಅಣ್ಣನ ಡೇಟ್ ಆಫ್ ಬರ್ತ್ ಕೊಟ್ಟು ಸ್ಕೂಲಿಗೆ ಸೇರಿಸಿರೋದು. ಸೊ ಹಾಗಾಗಿ ಬೇರೆ ಕಡೆಗೆಲ್ಲ ಅವರು ಆತನ ಡೇಟ್ ಆಫ್ ಬರ್ತ್ ಇರುತ್ತೆ. ಅದನ್ನೆಲ್ಲ ಬಿಟ್ಟು ನಿಜವಾದ ಸಮ್ ಯಾವುದು ಟೈಮಲ್ಲಿ ಹುಟ್ಟಿದೆ, ಯಾವ ದಿನ ಹುಟ್ಟಿದೆ ಅನ್ನೋದ್ರಿಂದ ಹಿಡ್ಕೊಂಡು ಆಟೋಗ್ರಾ ಬಯೋಗ್ರಫಿನ ಬರಿತೀನಿ. ಆಗಲೇ ಒಂದು ಹೆಣ್ಮಗಳು ಇಂಗ್ಲೀಷಲ್ಲಿ ಕೂಡ ನಾನು ಬರೆಯೋಕ್ಕೆ ತಯಾರಿದ್ದೀನಮ್ಮ ಅಂತ ಹೇಳಿದ್ದಾರೆ. ನಾನು ಎಷ್ಟು ದಿವಸ ತಗೊಳ್ತೀನೋ ಗೊತ್ತಿಲ್ಲ, ಯಾಕೆಂದರೆ ಚಾನೆಲಿಂಗ್ ಆಗಿ ಏನೇನ ಕೊಡ್ತಾರೆ ಅದನ್ನು ಬರೆಯೋದಿದೆ, ಆಟೋಬಯೋಗ್ರಫಿನೂ ಬರೆಯೋದಿದೆ, ಜ ಮುದ್ರೆಗಳನ್ನೆಲ್ಲ ರಿಲೀಸ್ ಮಾಡೋದಿದೆ, ಅದನ್ನು ಸೇವ್ ಮಾಡೋದಿದೆ. ಅದನ್ನು ಸೇವ್ ಮಾಡಬೇಕಾದ್ರೆ ಕೂಡ ನಾನು ಮುದ್ರೆಗಳನ್ನು ಯಾವ ಸಮಯದಲ್ಲಿ ಹೇಗೆ ಬಂದಿದೆ, ಯಾವ ಕಾರಣದಿಂದ ಬಂದಿದೆ, ಅದನ್ನು ಹೆಂಗೆ ಇದ್ದೀವಿ, ನೈಟಿ ಹಾಕ್ಕೊಂಡಿದ್ದೀವೋ, ಏನೋ ಡ್ರೆಸ್ ಹಾಕ್ಕೊಂಡಿದ್ದೀವೋ, ತಲೆ ಬಾಚ್ಕೊಂಡಿಲ್ವೋ, ಎಣ್ಣೆ ಮೆತ್ಕೊಂಡಿದ್ದೀವೋ ಹಾಗೆ ಮಾಡಿರ್ತೀನಿ. ಅದನ್ನು ಅದು ಹೇಗಿದೆಯೋ ಅದನ್ನೇನು ಎಡಿಟ್ ಮಾಡೋಕ್ಕೋಗೋದಿಲ್ಲ. ಯಾಕೆಂದರೆ ನನಗೆ ತಳುಕು ಬಳುಕು ಹಾಕ್ಕೊಂಡು ಹೊರಗಡೆ ಬರೋದು ಇಷ್ಟ ಇಲ್ಲ. ನಾನು ಹೇಗಿದ್ದೀನೋ ಹಾಗೆ ಬರ್ತೀನಿ. ಯಾವಾಗೋ ಮನಸ್ಸು ಬಂದಾಗ, ಟೈಮ್ ಇದ್ದಾಗ ನಾನು ಡ್ರೆಸ್ ಮಾಡ್ಕೊಂಡು ಬರ್ತೀನಿ. ಹಾಗಾಗಿ ನಿಮ್ಮ ಗಮನ ಎಲ್ಲ ಮುದ್ರೆ ಕಡೆಗೆ ಇರಬೇಕು. ಯಾವ ಬೆರಳು ಹೇಗೋಯ್ತು, ಆಮೇಲೆ ಸುಮ್ಮ ಸುಮ್ಮನೆ ಪ್ರಚಾರಗಳು ಅಪಪ್ರಚಾರಗಳು ಆಗ್ಬಿಡ್ದು, ಆಗ ಕೂಡದು. ನನ್ನ ವೀಡಿಯೋಗಳನ್ನ ಕಳಿಸಿ ಈ ಥರನೇ ಹಾಕ್ಕೊಳ್ಬೇಕು ಅಂತ ಅವ್ರಿಗೆ ಗೈಡೆನ್ಸ್ ಸಿಗಬೇಕು. ನೀವು ಹೇಳ್ಕೊಟ್ರೆ ತಪ್ಪಲ್ಲ, ಬಟ್ ಆದ್ರೂ ನನ್ನ ವೀಡಿಯೋನೇ ಕಳಿಸಿದ್ರೆ ಅದನ್ನು ಡೈರೆಕ್ಟಾಗಿ ಅವ್ರಿಗೆ ತಲುಪಲಿ ಅನ್ನೋದು ಇಂಟೆನ್ಷನ್ ಇರುತ್ತೆ. ನನ್ನ ಎಲ್ಲ ವೀಡಿಯೋಗಳು ನಿಮ್ಮವ್ರಿಗೆ ತಲುಪಬೇಕು ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಯಾವ್ಯಾವ ರಿಲೀಸ್ ಮಾಡ್ತೀನಿ ಅದು ನಿಮ್ಮವ್ರಿಗೆ ತಲುಪುತ್ತೆ. ಮಾನವ ಕುಲಕ್ಕೆ, ಜನಗಳಿಗೆ ಒಳ್ಳೇದಾಗೋದಕ್ಕೆ ಯಾವ್ಯಾವ ಮುದ್ರೆಗಳು ನನಗೆ ಬಂದಿದೆಯೋ ಅದನ್ನೆಲ್ಲ ಯಾವ ಕಾರಣಕ್ಕೂ ಮುಚ್ಚಿ ಮುಚ್ಚುಮರೆ ಇಲ್ಲದೆ ಹೊರಗಡೆ ಬಿಡ್ತೀನಿ. ಕಾನ್ಫಿಡೆನ್ಷಿಯಲ್ ಮುದ್ರೆಗಳು ಇದ್ದಾಗ ಮಾತ್ರ ಒಂದು ಸ್ವಲ್ಪ ನಾನು ಅದನ್ನು ಯೋಚನೆ ಮಾಡಿ ಬಿಡ್ತೀನಿ, ಇಲ್ಲ ಅಂತಂದರೆ ಅದನ್ನು ಸೇವ್ ಮಾಡಿ ಇಟ್ಟಿರ್ತೀನಿ, ಡೆಫಿನೆಟಾಗಿ ಇಟ್ಟಿರ್ತೀನಿ. ಸೊ ಎಲ್ಲರಿಗೂ ಅಭಿವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಎಲ್ಲರೂ ಇದನ್ನು ನೋಡ್ತೀರಾ ಅಂತ ನನಗೆ ಗೊತ್ತು. ನಿಮಗೆ ತಲುಪಲಿ, ಯಾವುದೇ ಥರ ಎಡಗೈ ಯಾವ ಥರ ಬಲಗೈ ತೊಗೊಳ್ಬೇಕು ಅಂತ. ಮೊನ್ನೆ ಅದನ್ನು ಮಾಡೋಕ್ಕೆ ಅಂತ ಹೋಗಿದ್ದೆ, ಆದರೆ ಅದು ಮಾಸ್ಟರ್ಸ್ ನಾನು ಒಂದ್ಸರಿ ಬಂದು ಕುಳಿತ್ಕೊಂಡ್ಮೇಲೆ ಅವ್ರೇನು ಮಾಡ್ತಾರೋ ಅದ್ರ ಥರ ನಡೀತಾ ಇರುತ್ತೆ. ನಾನೇನು ರೆಫರ್ ಮಾಡ್ಕೊಂಬಂದು ಬರ್ಕೊಂಡು ಬಂದು ಅಲ್ಲಿಂದ ಇಲ್ಲಿಂದ ಹೇಳಬೇಕು, ಏನು ಹೇಳಬೇಕು ಅಂತ ಬರಲ್ಲ, ಸುಮ್ಮನೆ ಬಂದು ಕುಳಿತ್ಕೊಳ್ತೀನಿ ಅಷ್ಟೇ. ಹೀಗೆ ನಾನು ಮಾತಾಡಿದ್ರೆ ಹಿಂಗೆ ಪಟ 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 ಅಂತ ಬರ್ತಾ ಇರುತ್ತೆ. ಅವ್ರು ಕೊಟ್ಟರೆ ಮಾತ್ರ ಒಂದೊಂದು ವರ್ಡು ಕೂಡ ಯೋಚನೆ ಮಾಡಿ ಕೊಡ್ತೀವಿ, ಅವರು ಹಾಗೆ ಕೊಡ್ತಿರ್ತಾರೆ. ನಾನು ಅದನ್ನು ಹೊರಗಡೆ ಬಿಡಬೇಕಾದ್ರೆ ಅದನ್ನು ಯೋಚನೆ ಮಾಡಿ ಗ್ರಹಿಸಿ ಅರ್ಥ ಮಾಡಿಕೊಂಡು ಡಿಸ್ಕಸ್ ಮಾಡಿ ಹೊರಗಡೆ ಬಿಡ್ತಾ ಇರ್ತೀನಿ. ಅಷ್ಟು ಸುಲಭವಾಗಿ ಸುಮ್ಮ ಸುಮ್ಮನೆ ಬಂದುಬಿಟ್ಟಿರಲ್ಲ ಡೈರೆಕ್ಟ್ ಲೈವ್ ಚಾನಲಿಂಗ್ ಆದಾಗ. ಹೌದು ನಿಜ.
ಲೈವ್ ಚಾನಲಿಂಗ್ ಆಗ್ತಾಯಿದೆ. ಶಿವನಿಂದ ಇಟ್ಕೊಂಡು, ಆದಿದೇವನಿಂದ ಇಟ್ಕೊಂಡು, ಸರಸ್ವತಿಯಿಂದ ಇಟ್ಕೊಂಡು, ಬ್ರಹ್ಮ ವಿಷ್ಣು ಮಹೇಶ್ವರರಿಂದ ಇಟ್ಕೊಂಡು, ಕಾರ್ತಿಕೇಯನಿಂದ ಇಟ್ಕೊಂಡು ಬಂದ್ಬಿಟ್ಟು ಅವರು ಸಂದೇಶಗಳನ್ನು ಕೊಡ್ತಿದ್ದಾರೆ. ಮಾನವ ಕುಲಕ್ಕೆ ಉದ್ಧಾರ ಆಗೋದಕ್ಕೆ, ಉದ್ಧಾರ ಮಾಡೋದಕ್ಕೆ ಏನು ಬೇಕು ಅದನ್ನು ಕೊಡ್ತಾ ಇದ್ದಾರೆ. ನಾವು ಯಾಕೆ ನಂಬ್ತೀವಿ? ಮತ್ತು ಇಷ್ಟೊಂದು ಮುದ್ರೆಗಳು, ನನಗೇನು ಬೇರೆ ಕೆಲಸ ಇಲ್ವ? ಆಟ ಇರುತ್ತೆ ನೋಡೋಣ, ಹಾಕಿ ನೋಡಿ, ಒಂದು ಐವತ್ತು ಮುದ್ರೆಗಳ್ನ ಹಾಕಿ ನೋಡಿ, ಬೇರೆ ಬೇರೆ ಥರ ಒಂದು ಬಂದಂಗೆ ಇನ್ನೊಂದು ಬರ್ದಂಗೆ ಸಾಧ್ಯ ಇಲ್ಲ. ನನ್ನ ನಾನು ನನಗಂತೂ ಅಷ್ಟು ಬೇಕಾದ ಟೈಮ್ ಇಲ್ಲವೂ ಇಲ್ಲ. ನಾನು ಆ ಹಾಡುಗಳು ಕೇಳ್ಕೊಂಡು ಬೇಕಿದ್ರೆ ಕೂತ್ಕೊಳ್ಳೋ ಅಂಥ ಮಟ್ಟದವಳು, ಮ ಎಂಜಾಯ್ ಮಾಡಿಕೊಂಡು ಧ್ಯಾನ ಮಾಡಿಕೊಂಡು ಕುಳಿತುಕೊಳ್ಳೋ ಅಂಥವಳು. ಅದನ್ನು ಬ ಆದರೆ ಬಂದ್ಬಿಟ್ಟು ನನಗೆ ಅವರು ಕೊಟ್ಟಿರೋದ್ರಿಂದ ನಿಮ್ಮವ್ರಿಗೆ ತಲುಪಿಸ್ತಾ ಇದ್ದೀನಿ. ಅದು ನನ್ನ ಆದ್ಯ ಕರ್ತವ್ಯ ಅಂತ ತಿಳ್ಕೊಳ್ತೀನಿ. ಎಲ್ಲಾದರೂ ಯಾವಾಗಾದರೂ ಗೊತ್ತಿಲ್ಲದೆ ಬೈ ಮಿಸ್ಟೇಕು ತಪ್ಪುಗಳಾದರೆ ಅದನ್ನು ದೊಡ್ಡದು ಮಾಡೋಕೆ ಹೋಗ್ಬಿಡ್ರಿ, ದೊಡ್ಡ ಇಶ್ಯೂ ಮಾಡೋಕೆ ಹೋಗ್ಬಿಡ್ರಿ, ಅದನ್ನು ಅಲ್ಲೇ ಬಿಟ್ಬಿಟ್ಟು ಮುಂದಕ್ಕೆ ಹೋಗ್ತಾ ಇರಬೇಕು. ಅಷ್ಟೇ ನಮ್ಮ ಕೆಲಸ ಇರೋದು. ಅದನ್ನು ಮಾಡ್ತಾ ಹೋಗೋಣ. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ, ನಮಗೆಲ್ಲರಿಗೂ ಒಳ್ಳೆಯದಾಗಲಿ, ವಿಶ್ವಕ್ಕೆ ಒಳ್ಳೆಯದಾಗಲಿ, ಬ್ರಹ್ಮಾಂಡಕ್ಕೆ ಒಳ್ಳೆಯದಾಗಲಿ. ಅದನ್ನು ಸ್ವೀಕರಿಸೋ ನಿಮಗೆಲ್ಲರಿಗೂ ಚಿರಋಣಿ ನಾನು. Thank you.